ನನ್ನೆಲ್ಲ ಪ್ರೀತಿಯ ಕೆ ಎ ಎಸ್ ಆಕಾಂಕ್ಷಿಗಳೇ ಮತ್ತು ಎಲ್ಲ ನನ್ನ ಹೋರಾಟದ ಮನಸ್ಸುಗಳೇ, ನಿಮಗೆಲ್ಲ ಗೊತ್ತಿರುವಂಗೆ ಕರ್ನಾಟಕದಲ್ಲಿ ಕರ್ನಾಟಕ ಆಡಳಿತಾತ್ಮಕ ಸೇವೆಗೋಸ್ಕರ ಸುಮಾರು ಒಂದು ಲಕ್ಷ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದಿರೋದನ್ನ ನಾವೆಲ್ಲ ನೋಡಿದ್ದೇವೆ. ಆ ಎಕ್ಸಾಮಲ್ಲಿ ತಪ್ಪಾಗಿ ಸುಮಾರು ಐವತ್ತೇಳು ಪ್ರಶ್ನೆಗಳನ್ನ ಕನ್ನಡ ತರ್ಜುಮೆ ಮಾಡೋ ಸಂದರ್ಭದಲ್ಲಿ ತಪ್ಪು ತಪ್ಪಾಗಿ ಅರ್ಥೈಸಿ ತರ್ಜುಮೆ ಮಾಡಲಾಗಿ ಅದನ್ನ ಹೋರಾಟದ ಪರವಾಗಿ ಮತ್ತೆ ಮೊನ್ನೆ ಇಪ್ಪತ್ತೊಂಬತ್ತು ಹನ್ನೆರಡನೇ ತಿಂಗಳಲ್ಲಿ ಎಕ್ಸಾಮ್ ಆಯಿತು. ನಮ್ಮ ಅಕ್ಸಾದವರ ಸತತ ಹೋರಾಟದ ಪರಿಣಾಮ ಮತ್ತೆ ಈ ರೀ ಎಕ್ಸಾಮ್ ಆಯಿತು. ಆ ರೀ ಎಕ್ಸಾಮಲ್ಲೂ ಕೂಡ ಮತ್ತೆ ಕನ್ನಡ ತರ್ಜುಮೆ ಮಾಡುವಂತಹ ಸ್ಥಳದಲ್ಲಿ ಹದಿನೇಳು ಪ್ರಶ್ನೆಗಳಿಗೆ ತಪ್ಪು ತಪ್ಪಾಗಿ ತರ್ಜುಮೆ ಮಾಡ ಮಾಡಿದ್ದಾರೆ. ಇದು ಕನ್ನಡಕ್ಕೆ ಮಾಡಿರುವಂತ ಬಹಳ ದೊಡ್ಡ ಅವಮಾನ. ನಮ್ಮ ನೆಲ ಜಲ ಈ ಭಾಷೆ ಬಗ್ಗೆ ಗೌರವ ಇರುವಂತ ವ್ಯಕ್ತಿ ಆ ಮುಖ್ಯಸ್ಥನ ಸ್ಥಾನದಲ್ಲಿ ಕುಳಿತಿದ್ದೇ ಆಗಿದರೆ ಈ ತಪ್ಪು ಆಗ್ತಾ ಇರ್ಲಿಲ್ಲ. ಈ ತಪ್ಪುಗಳು ಪುನರಾವರ್ತನೆ ಆಗ್ತಾ ಇದೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಕನ್ನಡದ ಬಗ್ಗೆ ಅವ್ರಿಗಿರುವಂತ ಅಗೌರವ, ಕನ್ನಡದ ಬಗ್ಗೆ ಅವ್ರಿಗಿರುವಂತ ಕೀಳಿರಿಮೆ, ಈ ನೆಲದ ಕಾನೂನು ಬಗ್ಗೆ ಅವ್ರಿಗೆ ಭಯ ಇಲ್ಲ. ಆ ಜಾಗದಲ್ಲಿರುವಂತ ಜ್ಞಾನದರವರು ಹಿಂದಿವಲ್ಲ. ಆ ವ್ಯಕ್ತಿಗೆ ಕನ್ನಡದ ಬಗ್ಗೆ, ಕನ್ನ ಈ ನೆಲದ ಭಾಷೆ ಬಗ್ಗೆ, ಈ ನೆಲದ ಕಾನೂನು ಬಗ್ಗೆ ಗೌರವ ಇದ್ರೆ ಏನೋ ಕಣ್ಣು ತಪ್ಪಿಂದ ಒಂದು ಪ್ರಶ್ನೆಯಲ್ಲಿ ಏನೋ ಹೆಚ್ಚು ಕಡಿಮೆ ಆಗಿದೆ ಅವೆಲ್ಲ ಒಪ್ಕೋಬೇಕಾದ ವಿಷಯ. ಈ ಸಲ ಕೂಡ ಹದಿನೇಳು ಪ್ರಶ್ನೆಗಳಲ್ಲೂ ಕನ್ನಡ ತರ್ಜುಮೆ ಮಾಡೋ ಸಂದರ್ಭ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿ ಮಿಸ್ಟೇಕ್ಗಳನ್ನ ಮಾಡ್ತೀರಾ ಅಂತಂದ್ರೆ ಕನ್ನಡವನ್ನೇ ನಂಬಿಕೊಂಡು ಕನ್ನಡವನ್ನೇ ಓದ್ಕೊಂಡು ಕನ್ನಡ ಮಾತ್ರ ಹೆಚ್ಚಾಗಿ ಅಭ್ಯಾಸ ಮಾಡಿರೋ ನಮ್ಮ ಕನ್ನಡದ ವಿದ್ಯಾರ್ಥಿಗಳಿಗೆ ಏನಾಗಬೇಕು? ಬರೀ ಇದು ಒಂದಲ್ಲ, ಈ ಸಲದ ಎಕ್ಸಾಮ್ ಅಲ್ಲಿ ದೊಡ್ಡ ದೊಡ್ಡ ಅವಾಂತರಗಳು. ಕೆಲವೊಂದು ಜಾಗದಲ್ಲಿ ಎಕ್ಸಾಮು ಕೋಡೇ ರಾಂಗ್ ಆಗಿದೆ. ಅದಲ್ಲಿ ಏನೋ ಹೇಳ್ತಾರೆ ನಮ್ಮ ಈ ನಂಬರ್ಸೇ ಇಲ್ಲ. ಒಬ್ಬ ವ್ಯಕ್ತಿ ಹುಡುಗ ರಾಮನಗರದಲ್ಲಿ ಒಂದು ಅಡ್ರೆಸ್ ಹುಡ್ಕೊಂಡು ಹೋಗ್ತಾನೆ, ಅಲ್ಲಿ ಆ ಪಿನ್ ಕೋಡೇ ರಾಂಗ್ ಆಗಿರೋ ಪರಿಣಾಮ ಇವ್ರು ಕೊಟ್ಟಿರೋ ಅಡ್ರೆಸ್ಸೇ ಅಲ್ಲಿ ಇಲ್ಲ. ಅವನೆಲ್ಲೋಗಿ ಎಕ್ಸಾಮ್ ಬರೀಬೇಕು? ಮತ್ತೆ ಕೋಲಾರ ಕೆಲವು ಕಡೆ ಎಲ್ಲ ಒಂದು ಒಂದೂವರೆ ಅವರ್ ತಡವಾಗಿ ಆ ಪೇಪರ್ ಅನ್ನ ಕೊಟ್ಟಿದ್ದಾರೆ, ಎಕ್ಸಾಮ್ ಪೇಪರ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ಇದು ಏನ್ ಹೇಳ್ತಾರೆ ಅದು M O O M R sheet ಅಲ್ಲಿ ಮಿಸ್ಟೇಕ್ಸ್. ನೀವು ಒ ಎಂ ಆರ್ ಶೀಟನ್ನೇ ಸರಿಯಾಗಿ ರೆಡಿ ಮಾಡದೇ ಇರುವಂತ ಈ ಒಂದು ವ್ಯವಸ್ಥೆ ಇನ್ನ ಕರ್ನಾಟಕದ ಸೇವೆಗಾಗಿ ಈ ಆಡಳಿತಾತ್ಮಕ ಪರೀಕ್ಷೆಯನ್ನ ಹೇಗ್ ಕೊಡ್ತೀರಿ ವಿದ್ಯಾರ್ಥಿಗಳಿಗೆ?
ಅವ್ರು ಹೆಂಗೆ ಈ ಎಕ್ಸಾಮ್ ಅನ್ನ ಬರೆದು ಒಳ್ಳೆ ಆಡಳಿತ ಅಧಿಕಾರಿಗಳಾಗಕ್ಕೆ ಸಾಧ್ಯ ಇದೆ? ಇದು ಈ ಹಿಂದಿ ವಾಲಗಳ ಕುಚೇಷ್ಟೆ, ಕನ್ನಡಕ್ಕಾಗಿರೋ ಅವಮಾನ, ನಮ್ಮತನಕ್ಕಾಗಿರೋ ಅವಮಾನ. ಇದನ್ನ ನಾವೆಲ್ಲ ಪ್ರತಿಭಟಿಸ್ಬೇಕು, ಇದನ್ನ ಕೇಳಬೇಕು. ಪ್ರಶ್ನೆ ಮಾಡೋರು ಇಲ್ಲ ಅಂತಂದ್ರೆ ಇವರು ಮಾಡಿದ್ದೇ ಆಟ ಅನ್ನೋ ತರ ಆಗ್ಬಿಟ್ಟಿದೆ. ನಮ್ಮ ರಾಜ್ಯದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು, ನೀವು ಯಾರ ಪರ? ನೀವು ಯಾತಕ್ಕಾಗಿದ್ದೀರಿ? ಆ ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಇದ್ರ ಬಗ್ಗೆ ನೀವು ಗಂಭೀರವಾಗಿ ಯೋಚನೆ ಮಾಡ್ಬೇಕಲ್ವಾ? ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲಿ ಕನ್ನಡ ಪಾಠ ಮಾಡ್ತೀರಿ, ಅಲ್ಲಿ ಕಾಗುಣಿತ ಮಾತಾಡ್ತೀರಿ, ಅಲ್ಲಿ ಕನ್ನಡದ ವ್ಯಾಕರಣ ಹೇಳ್ತೀರಿ. ಇಲ್ಲಿ ದಿನ ನಿಮ್ಮ ಅಂಗೈಲಾಗಿರೋ ಉಣ್ಣಿಗೆ ನೋಡ್ಕೊಂಡು ಸುಮ್ಮನೆ ಇದೀರಲ್ಲ ಸ್ವಾಮಿ, ನೀವು ಯಾರ ಪರ? ಈ ರಾಜ್ಯದ ಆಡಳಿತ ವ್ಯವಸ್ಥೆ ಯಾರ ಪರ? ನೀವು ಕೂಡ ನಿಮ್ಮ ದೆಹಲಿ ಹೈಕಮಾಂಡ್ ಮೆಚ್ಚಲಿಕ್ಕೆ ಹೊರಟಿದ್ದೀರೇನು? ಹಾಗಾಗಿ ಈ ಒಂದು ಕೃತ್ಯವನ್ನ ಬಹುಜನ ದಲಿತ ಸಂಘರ್ಷ ಸಮಿತಿ ಬಹಳ ತೀವ್ರವಾಗಿ ಕಟುವಾಗಿ ಖಂಡಿಸ್ತಾ ಇದೆ. ಅಕ್ಸರ್ ಅವರ ಸ್ನೇಹಿತರು, ಅಕ್ಸಾ ಎಂಟೈರ್ ಅಕ್ಸಾ ಟೀಮು ಬಹಳ ಗುರುತರವಾದ ಹೋರಾಟವನ್ನ ಮಾಡ್ತಾ ಮಾಡ್ತಾ ಇದ್ದಾರೆ. ರಾಜ್ಯಾದ್ಯಂತ ಬಹಳ ಏನ್ ಹೇಳ್ತಾರೆ, ಬದ್ಧತೆಯಿಂದ ಬದ್ಧತೆಯಿಂದ ನಿಸ್ವಾರ್ಥವಾಗಿ ಮಾಡ್ತಾರ ಇವರ ಈ ಹೋರಾಟಕ್ಕೆ ಬಹುಜನ ದಲಿತ ಸಂಘರ್ಷ ಸಮಿತಿ ಬೆಂಬಲವನ್ನ ಸೂಚನೆ ಕೊಡೋದ್ರ ಜೊತೆ ಜೊತೆ ಜೊತೆಗೇನೆ ನಾವು ನಾವು ಆಗ್ರಹ ಮಾಡ್ತಾ ಇದೀವಿ, ಮತ್ತೊಮ್ಮೆ ಎಕ್ಸಾಮ್ ರೀ ಎಕ್ಸಾಮ್ ಆಗ್ಲೇಬೇಕು. ಯಾಕಂದ್ರೆ ನೀವು ಕೊಡ್ತಾರೋ ಕಾರಣ ಹದಿನೈದು ಕೋಟಿ ಖರ್ಚಾಗುತ್ತೆ, ಇಪ್ಪತ್ತು ಕೋಟಿ ಖರ್ಚಾಗುತ್ತೆ. ಮೊದಲು ಆ ಆ ಒಂದು ಸ್ಥಳದಲ್ಲಿರುವಂತಹ ಜ್ಞಾನೇಂದ್ರ ಎನ್ನುವಂತ I A S officer ಆ ಹಿಂದಿ ವಾಲವನ್ನ ಬದಲಾವಣೆ ಮಾಡಿ ಒಬ್ಬ ಅಚ್ಚ ಕನ್ನಡಿಗನನ್ನ, ಯಾರಿಗೆ ಕನ್ನಡ ವ್ಯಾಕರಣ ಗೊತ್ತಿದೆ, ಯಾರಿಗೆ ಕನ್ನಡದ ಬಗ್ಗೆ ಪ್ರೀತಿ ಇದೆ, ಅಭಿಮಾನ ಇದೆ, ಗೌರವ ಇರುವಂತ ಅನೇಕ I A S ಆಫೀಸರ್ಗಳು ನಮ್ಮಲ್ಲಿದ್ದಾರೆ. ಈ ಕರ್ನಾಟಕದ ಮಣ್ಣಲ್ಲಿ ಹುಟ್ಟಿದ್ದಾರೆ, ಬಹಳ ದೊಡ್ಡ ದೊಡ್ಡ ಸೇವೆಗಳನ್ನ ನಿಭಾಯಿಸ್ತಾ ಇದ್ದಾರೆ, ಬಹಳ ದೊಡ್ಡ ದೊಡ್ಡ ಇಲಾಖೆಗಳನ್ನ ನಿಭಾಯಿಸಿರುವಂತ ಅನುಭವ ಇರುವಂತ ಎಷ್ಟೋ ಜನ I A ಎಸ್ಗಳು ಇಲ್ಲಿ ಇರೋದ್ರಿಂದ ಮೊದಲು ಆ ಸ್ಥಾನಕ್ಕೆ ಅವರನ್ನ ನಿಯುಕ್ತಿ ಮಾಡಿ ಈ ಕೆ ಎ ಎಸ್ ಆಫೀಸರ್ಗಳ ಆಗ್ಬೇಕು ಅನ್ನೋ ಕನಸನ್ನ ಕಂಡಿರುವಂತ ಸುಮಾರು ಒಂದು ಲಕ್ಷ ಜನಗಳ ನಮ್ಮ ಅಣ್ಣತಮ್ಮರನ್ನ ಕಾಪಾಡಬೇಕಾದ ಗುರುತರವಾದ ಜವಾಬ್ದಾರಿ ಈ ಸರ್ಕಾರದ ಮೇಲೆ ಇದೆ. ನಾನು ಈ ಮುಖಾಂತರ ನಿಮ್ಮೆಲ್ಲರಿಗೂ ಕೇಳ್ಕೊತೇನೆ, ಎಲ್ಲರೂ ಹೋರಾಟ ಮಾಡೋದು ಹೊರತು ಈ ಒಂದು ತಪ್ಪುಗಳು ಸರಿ ಹೋಗಲ್ಲ. ಇದನ್ನ ನಾವು ಪ್ರತಿಭಟಿಸ್ಬೇಕು, ಇದನ್ನ ನಾವು ಪ್ರಶ್ನೆ ಮಾಡಬೇಕು, ಇದನ್ನ ನಾವು ಕೇಳಬೇಕು. ಅಕ್ಸಾ ಸ್ನೇಹಿತರ ಜೊತೆ ಬಹುಜನ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಸ್ನೇಹಿತರು ಕೂಡ ಮೂವತ್ತೊಂದು ಜಿಲ್ಲೆಗಳು ಕೂಡ ನಾವು ನಿಮ್ಮೊಂದಿಗೆ ನಿಂತ್ಕೋತೇವೆ, ನಿಮ್ಮ ಪರವಾಗಿ ಪ್ರಶ್ನೆ ಮಾಡ್ತೇವೆ, ನಿಮ್ಮ ಪರವಾಗಿ ಹೋರಾಟವನ್ನ ಮಾಡ್ತೇವೆ. ನಾವೆಲ್ಲರೂ ಒಂದಾಗೋಣ. ಈ ಒಂದು ಅನ್ಯಾಯವನ್ನ, ಈ ಕನ್ನಡಿಗಾಗಿರೋ ಕನ್ನಡಿಗರಿಗಾಗಿರೋ ಅನ್ಯಾಯವನ್ನ ಪ್ರತಿಭಟಿಸಬೇಕು, ನಮ್ಮ ತನವನ್ನ ಉಳಿಸ್ಕೋಬೇಕು, ಆ ಮತ್ತೆ ಕನ್ನಡವನ್ನ ಉಳಿಸ್ಬೇಕು. ಯಾಕಂತ ಹೇಳಿದ್ರೆ ಈ ಇದು ಸಣ್ಣ ತಪ್ಪಲ್ಲ, ಕನ್ನಡಕ್ಕೆ, ನಮ್ಮ ಕನ್ನಡತನಕ್ಕೆ, ಈ ನಾಡಿಗೆ ಮಾಡಿರೋ ಬಹು ದೊಡ್ಡ ದ್ರೋಹ ಇದು. ಈ ದ್ರೋಹಗಳನ್ನ ನಾವು ಇಲ್ಲೇ ಖಂಡಿಸಿಲ್ಲ ಅಂತ ಹೇಳಿದ್ರೆ ಇದು ನಿರಂತರವಾಗಿ ನಡೀತಾ ಇರ್ತತೆ. ನಮ್ಮೆಲ್ಲ ಕನ್ನಡ ಪರ ಹೋರಾಟಗಾರರಿಗೆ ಈ ನಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತೇನೆ, ದಯಮಾಡಿ ಬನ್ನಿ, ಕೈ ಜೋಡಿಸಿ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಅದು ಎಲ್ಲಾ ರಂಗದಲ್ಲೂ, ಎಲ್ಲಾ ವಿಭಾಗದಲ್ಲೂ, ಎಲ್ಲಾ ತನದಲ್ಲೂ ಕನ್ನಡಿಗನೇ ಸಾರ್ವಭೌಮನಾಗಿರ್ಬೇಕು ಅಂದ್ರೆ ನಾವೆಲ್ಲ ಒಂದಾಗಬೇಕು ಹೋರಾಟದ ಮನಸ್ಸುಗಳು. ದಯಮಾಡಿ ಆ ವಿದ್ಯಾರ್ಥಿಗಳಿಗೆ ನಾವೆಲ್ಲ ಶಕ್ತಿ ತುಂಬೋಣ. ಆ, ಜೈ ಕರ್ನಾಟಕ ಮಾತೆ.